ಜೈ ಶ್ರೀರಾಮ್ ಹೇಳು ಎಂದು ಹಲ್ಲೆ ಆರೋಪ ವ್ಯಕ್ತವಾಗ್ತಾ ಇದೆ. muslim ವ್ಯಕ್ತಿಗೆ ಹಿಗ್ಗಾಮುಗ್ಗಾ ಥಳಿಸಿದ ಗ್ಯಾಂಗ್ ಒಂದು. ಜೈ ಶ್ರೀರಾಮ್ ಹೇಳುವಂತೆ muslim ವ್ಯಕ್ತಿಯೊಬ್ಬನಿಗೆ ಫೋರ್ಸ್ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆ ಹಲ್ಲೆಯನ್ನ ಮಾಡಿದ್ದಾರೆ. muslim ವ್ಯಕ್ತಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಜೈ ಶ್ರೀರಾಮ್ ಹೇಳಲೇಬೇಕು ಅಂತ ಫೋರ್ಸ್ ಮಾಡಿದ್ದಾರೆ. ಆದರೆ ಆ ವ್ಯಕ್ತಿ ನಾನು ಹೇಳೋದಿಲ್ಲ ಅಂದಿರ್ಬೋದು. ಹೀಗಾಗಿ ಹಲ್ಲೆ ಆರೋಪ ಕೇಳಿ ಬರ್ತಾ ಇದೆ. ಜೂನ್ ಇಪ್ಪತ್ತೆರಡರ ರಾತ್ರಿ ವಸೀಂ ಎಂಬಾತನ ಮೇಲೆ ಹಲ್ಲೆಯನ್ನ ಎಸಗಲಾಗಿರುವಂಥದ್ದು ಗ್ಯಾಂಗ್ ಒಂದರಿಂದ. ಆಟೋ ಡ್ರೈವರ್ ಆಗಿ ಜನ ಜನಜೀವನವನ್ನ ಸಾಗಿಸ್ತಿರೋ ವಸೀಂ ಇನ್ನ ಸಂಪಿಗೆಹಳ್ಳಿ ಒಂದು ಬಳಿ ಹೆಗ್ಗಡೆ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರೋ ವಸೀಂ.
क्या बोले तो सुन रही नहीं अल्लाह कौन रे अल्लाह तेरा,
जय श्री राम बुलाचो बुसे।
कौन सा अल्लाह तेरा को पूरे सात आठ जने मिलकर मारी सो क्या जाने दे रही नहीं और खराब मार रही सो।
नहीं छोड़ना।
क्या बोले तो सुन रही नहीं अल्लाह कौन रे अल्लाह तेरा,
जय श्री राम बुलाचो बुसे।
कौन सा अल्लाह तेरा को पूरे सात आठ जने मिलकर मारी सो क्या जाने दे रही नहीं और खराब मार रही सो।
नहीं छोड़ना।
क्या बोले तो सुन रही नहीं अल्लाह कौन रे अल्लाह तेरा,
जय श्री राम बुलाचो बुसे।
कौन सा अल्लाह तेरा को।